ಸ್ನೇಹಿತರೆ, ರಾಜ್ಯದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಎದುರು ಬಿಜೆಪಿ ದುರ್ಬಲವಾಗಿದ್ಯಾ, ವೀಕ್ ಆಗ್ತಾ ಇದ್ಯಾ ಅನ್ನುವಂತಹ ಒಂದು ಪ್ರಶ್ನೆಗಳು ಕಾಡ್ತಾ ಇದ್ರೆ, ಯುಗಾದಿಯ ಬಳಿಕ ಮತ್ತೆ ರಾಜ್ಯದಲ್ಲಿ ಎರಡು ಪ್ರಬಲ ಪಕ್ಷಗಳು ಬಿಜೆಪಿ ಹಾಗೆ ಕಾಂಗ್ರೆಸ್ನ ಒಳಜಗಳಗಳು ಸ್ಫೋಟಗೊಳ್ಳುತ್ತಾ, ಮತ್ತೆ ಎರಡೂ ಪಕ್ಷಗಳಲ್ಲಿ ಅಧಿಕಾರದ ಕಿತ್ತಾಟ ಬೀದಿ ಜಗಳವಾಗಿ ರಂಪಾಟವಾಗಿ ಬದಲಾಗುತ್ತಾ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಮೊದಲಿಗೆ ರಾಜ್ಯದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಎದುರು ಬಿಜೆಪಿ ದುರ್ಬಲವಾಗಿದ್ಯಾ ಅನ್ನೋದರ ಕುರಿತು ನೋಡೋಣ. ಸ್ನೇಹಿತರೆ, ರಾಜ್ಯದಲ್ಲಿ ಆಡಳಿತ ಪಕ್ಷವನ್ನ ಎದುರಿಸುವಲ್ಲಿ ವಿಪಕ್ಷಗಳು ದುರ್ಬಲವಾಗಿದ್ಯಾ? ಇದಕ್ಕೆ ಹೆಚ್ಚಿನವರು ಹೌದು ಅನ್ನುವ ಉತ್ತರವನ್ನ ಕೊಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ, ಸದ್ಯಕ್ಕೆ ಆಡಳಿತ ಪಕ್ಷಕ್ಕೆ ವಿರೋಧ ಪಕ್ಷಗಳಲ್ಲಿನ ಒಳ ಜಗಳಗಳು ಲಾಭವನ್ನೇ ತಂದುಕೊಡ್ತಾ ಇರುವಂತಹ ಕಾರಣದಿಂದಾಗಿ ಗ್ಯಾರಂಟಿ ಯೋಜನೆಯನ್ನ ಮುಂದಿಟ್ಕೊಂಡು ಅದರಾಚೆಗೆ ಬೇರೆ ಬೇರೆ ವಲಯಗಳಿಂದ ತೆರಿಗೆ ಹಾಗೆ ಬೆಲೆ ಏರಿಕೆ ಮೂಲಕ ಸಂಪನ್ಮೂಲಗಳನ್ನ ಒಟ್ಟು ಮಾಡೋದ್ರಲ್ಲಿ, ಕ್ರೋಢೀಕರಣದಲ್ಲಿ ತೊಡಗಿಸಿಕೊಂಡಿರೋದು ಗುಟ್ಟಾಗಿ ಏನು ಉಳಿದಿಲ್ಲ. ಅದರ ಪರಿಣಾಮಗಳು ಜನಸಾಮಾನ್ಯರ ಜೇಬನ್ನ ಸುಡ್ತಾ ಇದೆ. ಕಳೆದೊಂದು ವರ್ಷದಲ್ಲಿ ಸುಮಾರು ಹದಿನಾರಕ್ಕೂ ಹೆಚ್ಚು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಲಾಗಿದೆ. ಜೊತೆಗೆ ವಿದ್ಯುತ್, ಬಸ್, ನೋಂದಣಿ, ಕಂದಾಯ, ನೀರಿನ ದರ, ಹಾಲು ಹೀಗೆ ಎಲ್ಲವೂ ಹೆಚ್ಚಾಗ್ತಲೇ ಹೋಗ್ತಾ ಇದೆ. ಇದರ ಪರಿಣಾಮಗಳು ಜನಸಾಮಾನ್ಯರು ಎದುರಿಸಲೇಬೇಕಾಗಿದೆ. ಹಿಂದೆ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರದ ವಿರುದ್ಧ ಬೆಲೆ ಏರಿಕೆಯ ಆರೋಪಗಳನ್ನ ಮಾಡಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಬೆಲೆಯನ್ನ ಇಳಿಕೆ ಮಾಡಿದ ಯಾವುದಾದ್ರೂ ಒಂದು ಉದಾಹರಣೆ ಇದ್ಯಾ ಅಂತ ಹೇಳಿ ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಇನ್ನು ಖಾಸಗಿ ಉದ್ಯೋಗಿಗಳು ಸೇರಿದಂತೆ ಆಟೋ, ಟ್ಯಾಕ್ಸಿ ಇನ್ನಿತರ ಸಣ್ಣ ಪುಟ್ಟ ಕೆಲಸ ಮಾಡಿ ಜೀವನ ಸಾಗಿಸುವವರಂತಹ ಬದುಕು ಕೂಡ ಮುರಾಬಟ್ಟೆ ಆಗ್ತಾ ಇದೆ. ರೈತರ ಬದುಕು ಇದರಿಂದ ಹೊರತಾಗಿಲ್ಲ. ಇಲ್ಲಿ ಗ್ಯಾರಂಟಿ ಯೋಜನೆಗಳಿಂದ ಜನಸಾಮಾನ್ಯರಿಗೆ ಒಂದಷ್ಟು ಉಪಯುಕ್ತವಾಗಿದೆ ಅನ್ನುವಂಥದ್ದನ್ನ ತಳ್ಳಿ ಹಾಕಕ್ಕೆ ಕೂಡ ಆಗಲ್ಲ. ಆದರೆ ಅದರ ಪರಿಣಾಮಗಳನ್ನ ಗ್ಯಾರಂಟಿ ಯೋಜನೆಯ ಲಾಭ ಪಡೆದವರು ಸೇರಿದಂತೆ ಎಲ್ಲರೂ ಕೂಡ ಅನುಭವಿಸಬೇಕಾಗಿದೆ.